ಕಾಂಗ್ರೆಸ್ಸಲ್ಲಿ ಸಿಎಂ ಬದಲಾವಣೆಯ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇದರ ಜೊತೆಗೆ ರಾಯರೆಡ್ಡಿ ಅವರು ಸಿಎಂ ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಮಾಡಿದ್ದಾರೆ. ಹಾಗಾದ್ರೆ ಏನು ಹೇಳಿದ್ದಾರೆ ನೋಡಿ. ರಾಯರೆಡ್ಡಿ ಅವರ ಹೇಳಿಕೆ ಏನು ಅಂತಂದ್ರೆ, ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯ ಅವರನ್ನ ಇಳಿಸೋಕಾಗೋದಿಲ್ಲ, ಡಿ ಸಿ ಎಂ ಪೋಸ್ಟಲ್ಲಿ ಏನು ಪವರ್ ಇಲ್ಲ ಅಂತ ರಾಯರೆಡ್ಡಿ ಹೇಳಿದ್ದಾರೆ. ಸಿದ್ದರಾಮಯ್ಯ ಪರವಾಗಿ ಬಸವರಾಜ ರಾಯರೆಡ್ಡಿ ಇಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ. ಸಂಪುಟದ ಇನ್ನೂ ಮೂವತ್ತೆರಡು ಶಾಸಕರನ್ನು ಡಿ ಸಿ ಎಂ ಮಾಡಬಹುದು ಅಂತ ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಸಿದ್ದರಾಮಯ್ಯ ಪರವಾಗಿ ಮಾತನಾಡಿದ್ದಾರೆ.
ಮೊದಲನೇದಾಗಿ ನಮ್ಮ ಮಠಾಧೀಶರು ಈ ಥರ ಹೇಳಿಕೆಗಳನ್ನು ಕೊಡಬಾರ್ದು. ಜನ ಅವ್ರನ್ನ ಗೌರವಿಸ್ತಾರೆ ಮಠಾಧೀಶರಾಗಿ. ಅವರು ಧಾರ್ಮಿಕ ಲೀಡ್ರಪ್ಪ, ಜನರಿಗೆ ಧಾರ್ಮಿಕ ಬೋಧನೆ ಮಾಡೋದು ಬೇಕು. ಅದನ್ನು ಬಿಟ್ಟು ಯಾವುದೋ ಒಬ್ಬ ವ್ಯಕ್ತಿನ ಮುಖ್ಯಮಂತ್ರಿ ಮಾಡಿರಿ, ಅದು ಜಾತಿ ಹಿಡಿದು ಮುಖ್ಯಮಂತ್ರಿ ಮಾಡಿರಿ ಅಂತ ಹೇಳೋದು ಖಂಡಿತ ತಪ್ಪು. ಇದು ಕೇವಲ ಚಂದ್ರಶೇಖರ್ ಒಕ್ಕಲಿಗರ ಸ್ವಾಮಿಗಳು ಹೇಳಿದಾರೆ ಅಂತ ನಾನು ಹೇಳಲ್ಲ. ಯಾವುದೇ ಜಾತಿಯವರು ಹೇಳಲಿ, ಲಿಂಗಾಯತ ಸ್ವಾಮಿಗಳು ಹೇಳಿ, ಹಿಂದುಳಿದ ವರ್ಗದ ಸ್ವಾಮಿಗಳು ಹೇಳಿ, ಯಾವುದೇ ಸ್ವಾಮಿಗಳು ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡಿ ಅಂತ ಹೇಳುವ ಅಧಿಕಾರ ಅವ್ರಿಗಿಲ್ಲ.
ಅಲ್ಲ, ಸಿವಿಲಲ್ಲೇ ಹೇಳಿದ್ಕೆ
ಅದನ್ನೇ ನಾನು ಹೇಳ್ತೇನೆ, ಅವ್ರಿಗೆ ಹೇಳುವ ಅಧಿಕಾರ ಇಲ್ಲ ಅಂತ ಹೇಳಿದ್ನಲ್ಲ. ಯಾರ್ರೀ ಅವರು ಹೇಳಕ್ಕೆ? Who they are? ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡಬೇಕಾದಂಥವ್ರು ಯಾವುದೇ ಪಾರ್ಟಿ ಇರಲಿ, ಆ ಶಾಸಕಾಂಗ ಪಕ್ಷದ ಶಾಸಕರಿಗೆ ಮತ್ತು ಪಕ್ಷದ ಹೈಕಮಾಂಡ್ಗಿದೆ.
ಈ ಸಿ ಎಂ ಕೊಡಬೇಕು.
ಅದನ್ನು ಹೇಳಿ ಲಿಂಗಾಯತ ಸಮುದಾಯ ಕೊಡಿ, ಇದು ಕೊಡಿ ಅಂತ ಹೇಳೋದಕ್ಕೆ ತಪ್ಪಿಲ್ಲ. ಆದರೆ ನೀವು ಬಿಟ್ಕೊಡಿ, ಸಿದ್ದರಾಮಯ್ಯನವರು ಚೇಂಜ್ ಮಾಡಿ. ಯಾಕೆ ಯಾಕೆ ಚೇಂಜ್ ಮಾಡ್ಬೇಕು ಸಿದ್ದರಾಮಯ್ಯನ? ಏನು ಸಿದ್ದರಾಮಯ್ಯನವ್ರ ಮೇಲೆ ಏನಾರ ಕರಪ್ಷನ್ ಚಾರ್ಜಸ್ ಇದೆಯಾ? ಅಥವಾ ಸಿದ್ದರಾಮಯ್ಯ ಏನಾದರೂ ಜನವಿರೋಧಿ ನೀತಿ ಇದೆಯಾ? Siddaramaiah is one of the very good chief minister in India.
ಒಕ್ಕಲಿಗ
ಸ್ವಾಮೀಜಿಗಳ ಹೇಳಿಕೆ ನೋಡಿ, ಸ್ವಾಮೀಜಿಗಳ ಹೇಳಿಕೆ ಆಯಾ ಜಾತಿಯ ಮುಖಂಡರನ್ನ ಹೊಗಳಲಿಕ್ಕೆ ದುರಭಿಮಾನದಿಂದ ಮಾತಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ನಾನು ಯಾವತ್ತಿಗೂ ಹೇಳ್ತಾ ಬಂದಿದ್ದೇನೆ, ಇವತ್ತಲ್ಲ. ಅದೇ ದುರಭಿಮಾನ ಅಂದರೆ ಏನಂದರೆ ಎಕ್ಸ್ಟ್ರಾ ಪ್ರೀತಿ ತೋರ್ಸೋದಕ್ಕೆ ದುರಭಿಮಾನ ಅಂತಾರೆ ಕನ್ನಡದಲ್ಲಿ.
ಅಂದ್ರೆ ಶಾ ರೀತಿ ಮಾತಾಡ
ಆ ಥರ ಮಾತಾಡ್ತಾರೆ. ಅದರಿಂದ ಹಾನಿ ಅವರು ಸಮಾಜಕ್ಕೆ ಮಾಡ್ತಾರೆ, ಅದು ಸರಿಯಲ್ಲ.
ಅದನ್ನ ಮಾಡಬೇಕು.
ತಪ್ಪೇನ್ರಿ ಜಾತಿ ಆಧಾರದ ಮೇಲೆ ಕೊಡಿ ಅಂತ ಕೇಳೋದು ಒಂದು ಪದ್ಧತಿ ಆಗಿಬಿಟ್ಟಿದೆ. ನನ್ನ ಪ್ರಕಾರ ಜಾತಿ ಆಧಾರದ ಮೇಲೆ ಮುಖ್ಯಮಂತ್ರಿಗಳು ಮಂತ್ರಿಗಳು ಆಗಬಾರ್ದು. ಮಾನದಂಡ ಯಾವ್ದು ಇರ್ಬೇಕಂದ್ರೆ ಅರ್ಹತೆ ಇರಬೇಕು. ಅರ್ಹತೆ ಇಲ್ಲದಂಥವ್ರು ಈ ಥರ ಜಾತಿ ಆಧಾರದ ಮೇಲೆ ಕೇಳ್ತಾರೆ, ಅರ್ಹತೆ ಗೊತ್ತಿಲ್ಲದಂಥವ್ರು. ಅದಕ್ಕೆ ನಾನು ಅವರ ಮಾತನ್ನು ಒಪ್ಪೋದಿಲ್ಲ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಯಿಂದ ಕೆಳಗಿಳಿಸ್ಲಿಕ್ಕೆ ಆಗೋದಿಲ್ಲ. ಮೊದಲನೇದಾಗಿ ನಮ್ಮ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜೀ.